ಟೊಮೊಟೊ ಹಣ್ಣಿನ ವ್ಯಾಪಾರ ಆಯ್ತು, ಬಳೆ ವ್ಯಾಪಾರ ಆಯ್ತು, ಈಗ ನೆಕ್ಕೋ ವ್ಯಾಪಾರ ಶುರು ಮಾಡ್ಕೊಂಡಿದ್ಯಾ?
ಏನ್ ಮಾಡೋತೀನಿ, ನಮ್ದು ಜೀವ ಇರೋದೊಳಗ ಎಲ್ಲ ನಮ್ಮನ್ನ ವ್ಯಾಪಾರ ಮಾಡ್ಬೇಕಂತ ಆಸೆ ಆಗ್ಬಿಟ್ಟು ಅದಕ್ಕೆ ಪದೇ ಪದೇ ವ್ಯಾಪಾರ ಚೇಂಜ್ ಮಾಡ್ತಾ ಇರೋದು.
ಹಾ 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 ಹಾ
ಹಾ
ಅದೆಲ್ಲ ಇರ್ಲಿ, ಸುಮ್ಮನೆ ಹಿಂಗೆ ಓಡಾಡ್ತಾನೆ ಇರ್ತೀಯಲ್ಲ, ನಿಮ್ ಮನೆ ಎಲ್ಲಿದೆ, ನಿಮ್ ಊರ್ ಯಾವ್ದು, ಎಲ್ಲಿಂದ ಬಂದಿದ್ಯಾ ಅಂತ ಒಂದ್ಸತಿನೂ ಹೇಳಲೇ ಇಲ್ವಲ್ಲ ನೀನು?
ಹಾ ನೀ ಕೇಳಿದ್ರೆ ನಾ ಹೇಳೋದು.
ಓ ಸರಿ, ಈಗ ಹೇಳು, ನಿಮ್ಮೂರ್ ಯಾವುದು, ನಿಮ್ಮ ಮನೆ ಎಲ್ಲಿದೆ?
ನಮ್ದು ಕೆ ಎಂ ದೊಡ್ಡಿ ಪಕ್ಕ ಕಾಡ್ಕೋತಳ್ಳಿ, ಈಗ ದಾಸನದೊಡ್ಡಿ ವೆಂಕಟೇಶ್ ಗರ್ಕು ಐತಲ್ಲ, ಅದ್ರ ಪಕ್ಕದ ಗರ್ಕು ನಮ್ದು ಗರ್ಕು.
ಹಾ ಹಾ ಮನೆ ಎಲ್ಲಿದೆ ಅಂದ್ರೆ ಗರ್ಕು ಅರ್ಕು ಮುರ್ಕು ಅಂತ ಇದೆಯಲ್ಲೋ.
ಅರೇ ಚೆನ್ನಿ, ಅರ್ಕು ಅಲ್ಲ ಮುರ್ಕು ಅಲ್ಲ, ಗರ್ಕು ಅಂದ್ರೆ ಮನೆ ಅಂತ.
ಆ ಮತ್ತೆ ಅಂದ್ರೆ? ಓ, ಮನೆಗೆ ಗರ್ಕು ಅಂತೀರಾ?
ಮುಂದಕ್ಕಿನ ಹೆಂಗ
ಓ, ಗೊತ್ತಾಗ್ಲಿಲ್ಲ. ಅದ್ ಸರಿ, ಅದೆಲ್ಲ ಹೋಗ್ಲಿ, ಉಪ್ಪಿನಕಾಯಿ ಕೊಡು, ರುಚಿ ಹೆಂಗಿದೆ ಅಂತ ನೋಡೋಣ.
ಚೆನ್ನಿ, ನಮ್ದು ಸರಿ ಟೇಸ್ಟ್ ಮಾಡ್ಬಿಟ್ರೆ ನೆಕ್ಸ್ಟ್ ಅಲ್ಲಿ ಬಂದಾಗ ಮೂಡಿಕ ಬರ್ಬೇಕು, ಕಾಸಿಂದು ತಿನ್ಬೇಕು ಅಂದ್ಬಿಟ್ಟು.
ಆ ಏ ಛೀ, ಏನ?
ಉಪ್ಪಿನಕಾಯಿ ಉಪ್ಪಿನಕಾಯಿನ
ಸರಿ ಕೊಡು.
ತಗೋತೀನಿ ನೋಡು.
ಇನ್ನು ನಿಮ್ದು ಸೀಲ್ ಓಪನ್ ಆಗಿಲ್ಲ,
ಏ ನಿಂಗೋಸ್ಕರ ಗ್ರ್ಯಾಂಡಾಗಿ ಮಾಡ್ಸ್ಕೊಬೋದನಿ.
ಫ್ರೆಶ್ ಆಗಿ.
ಹಾ
ಇದೇನೋ ಓಪನ್ ಆಯ್ತಲ್ವಲ್ಲೋ.
ಹೆಂಗೈತೆ ಚೆನ್ನಿ ನಮ್ದು?
ಕಾಸಿಂ, ತುಂಬಾ ಚೆನ್ನಾಗಿದೆ ಕಣೋ ನಿಂದು.
ಆ
ಅದ್ ಸರಿ, ಏನಕ್ ಮಾಡಿದ್ಯಾ?
ವೆರಿ ಸಿಂಪಲ್ ಚೆನ್ನಿ, ನಮ್ದು ಮೂರು ಮೂರು ಕಾಕ್ ಮಾಡ್ಬಿಟ್ಟವ್.
ಹ್ಮ್ ಮುಂಚೆನೆ ಹೇಳೋದಲ್ವಾ, ನೆಕ್ಕಾದ್ಮೇಲೆ ಹೇಳ್ತಾ ಇದೆಯಲ್ಲ ನೀನು.
ಅರೇ ಕ್ಯಾ ಬಾತ್ ಕರೋ ಚೆನ್ನಿ,
ಅದೇನೋ ಮೂರು ಹಾಕ್ ಮಾಡಿದೀನಿ ಅಂದಲ್ಲ.
ಅರೇ ಕ್ಯಾ ಬಾತ್ ಕರೋ, ನಿಮ್ದು ಏನೇನೋ ತಿಳ್ಕೊಬೇಡಿ.
ಹ್ಮ್ ಮತ್ತೆ
ಮೂರು ಅಂದ್ರೆ ಮೂರು ರೀತಿ ಪದಾರ್ಥ ಹಾಕ್ ಮಾಡುವೆ ಅಂತ ಅರ್ಥ.
ಮೂರ್ ರೀತಿ ಪದಾರ್ಥನ ನಾನೆಲ್ಲ ಮೂರು ಹಾಕ್ಬಿಟ್ಟೇನೋ ಅನ್ಕೊಂಡೆ.
ಹಾ
ಎತ್ಕೊ, ಮುಚ್ಚ ಮುಚ್ಚಳ ಮುಚ್ಚು ಮುಚ್ಚಳ ಮುಚ್ಚು.
ಎಲ್ಲ ಉದುರ್ಸಂಗ್ ಮಾಡ್ದಲ್ಲ, ಎಲ್ಲ ಉದುರ್ಸಂಗ್ ಮಾಡ್ಬಿಟ್ಟಲ್ಲ.
ನಿಮ್ದೆಲ್ಲ ಸೋರಾಯ್ತೈತಲ್ಲ ಎಣ್ಣೆ. ಅದ್ ಸರಿ, ರೇಟ್ ಎಷ್ಟು?
ಅರೇ ಚೆನ್ನಿ, ನಿಮ್ದು ರೈಟ್ಗೆ ಇಟ್ಗೆ ಬೇಡ
ಹಾ, ದುಡ್ಡು ಬೇಡ?
ಬೇಡ
ಆಹಾ, ಮತ್ತೆ ನಿಮ್ಗೆ ಇನ್ನೇನ್ ಬೇಕು?
ಚೆನ್ನಿ.
ಆ
ಅಯ್ಯೋ ನಮ್ಗೆ ನಾಚಿ ಆಗ್ತಾವ್.
ನೀನ್ ಈ ತರ ನಾಚ್ಕೊಂಡ್ರೆ ನೀನ್ ಗಂಡ್ಸು ಅಲ್ವೋ ಅಂತ ನನಗೆ ಅನುಮಾನ ಬರ್ತದೆ.
ಅರೇ ಚೆನ್ನಿ ತಡ್ಕೋ, ಆಮೇಲೆ ನೋಡುವೆ ನಮ್ದಕ್ಕೆ ಪೌರುಸುವ.
ಹ್ಮ್ ಮತ್ತೆ ನಾಚ್ಕೊಳ್ದೆ ಅದೇನು ಅಂತ ಹೇಳು,
ಚೆನ್ನಿ ಹೇಳ್ಬಿಡ ಹಾಗಾರೆ,
ಮತ್ತೆ ನುಲಿಬೇಡ, ಅದೇನು ಹೇಳು.
ಇರ್ಲಿ ನೋಡು, ನನ್ನೇ ನೋಡು ಅಂದೆ.
ಎಲ್ಲಿ ನೋಡನೆ, ನೋಡ್ತಾ ಇದ್ದೀನಿ.
ಚೆನ್ನಿ ಯಾರೇ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರೇ ಆಗ್ಬಿಟ್ಟ.
ಆ
ಐತೆ ಖಾನ ಗೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನಿದ್ದೆ ಗಿದ್ದೆ ಬರ್ತಾ ಇಲ್ಲ ನಮ್ದಕ್ಕೆ. ಚೆನ್ನಿ ಜಿಂದಗಿನೇ ಹಾಳಾಗ್ಬಿಟ್ಟೈತೆ.
ಆ ಹ್ಮ್ ಹೋಯ್ತಾ?
ಹೋಯ್ತ್
ನನಗೂ ಅಷ್ಟೇ ಕಾಸಿಂ, ನಾನು ನಿನ್ಗೆ ಅವತ್ತೇ ಹೇಳಿಲ್ವಾ, ನೀನ್ ನೋಡ್ದಾಗ್ಲಿಂದ ನಿನ್ ಮೇಲೆ ತುಂಬಾ ಪ್ರೀತಿ ಜಾಸ್ತಿ ಆಗ್ಬಿಟ್ಟಿದೆ ಅಂತ.
ಚೆನ್ನಿ.
ಆ ಆ ಏನು ಎಲ್ಲನೂವೆ
ಹಂಗಾದ್ರೆ ಈ ಉಪ್ಪಿನಕಾಯಿ ಫ್ರೀಯಾಗೆ ಕೊಡ್ತಾವ್, ಎಲ್ಲನೂ ತಕೋ ತಕೋ ಇದ್ನುವೆ.
ಇಷ್ಟೆಲ್ಲ
ಹಾ ಯಾಕೆ ಅಂತೀಯಾ?
ಯಾಕೆ?
ನಮ್ದು ಹಾಕ ಹಾಕೊಂಡು ತಿಂತಾ ಇರ್ಬೇಕಾದ್ರೆ ಸದಾ ನೆನಪಿಗೆ ಬರ್ಲಿ ಅಂತ
ಆ ಸೇ ಸೇರ್ಸೇಳು ನೋಡಿ ಜನ ಓ ಅಂತಾರೆ, ಅದೇನು ಹಾಕೊಂಡು ತಿನ್ನೋದು ಅದನ್ನ ಹೇಳು.
ಅವ್ರಿಗೆ ಅರ್ಥ ಆಗುತ್ತೆ ಬಿಡು ಚೆನ್ನಿ. ಚೆನ್ನಿ ನಾ ಏನ್ ಬರ್ಲಾ ಬರ್ಲಾ ಬರ್ತೀನಿ, ಬಾಯ್ ಟಾಟಾ.
ಓಟಾ ಆ ಟಾಟಾ.
ಉಪ್ಪಿನಕಾಯಿ ಬೇಕು ಅಂದ್ರೆ ಹಿಂದೆ ಹಿಂದೆ ಇರ್ತಾವ್, ನೀವು ಬಂದ್ಬಿಡಿ.
ಚೆಲ್ವಾ ಬಂದ್ಬಿಟ್ಯಾ? ನಾನಂತೂ ರೆಡಿ ಆಗಿದ್ದೀನಿ, ನೀನ್ ರೆಡಿ ಆಗಿದ್ರೆ ಬೇಗ ಶುರು ಹಚ್ಕೊ.
ನೋಡ್ತೇನೆ, ಇಷ್ಟೊಂದು ಸುಂದರವಾದ ರಾತ್ರಿಲಿ ನಿನ್ನಂತ ಗಡಬಸ್ತಾದಂತ ಫಿಗರ್ರು ನಾನ್ ರೆಡಿ ನೀನ್ ರೆಡಿ ಅಂತ ಕೇಳಿದ್ರೆ ನಾ ರೆಡಿ ಇಲ್ಲ ಅಂತ ಹೇಳಣ, ನಾ ರೆಡಿ ಆಗವನಿ ಶುರು ಮಾಡ್ನ.
ಏನು
ನೀನ್ ಈಗ ತಾನೇ ಎಲ್ರ ಮುಂದೆ ಚೆಲ್ವಾ ನಾ ರೆಡಿ ಆಗವನಿ ನೀ ರೆಡಿ ಅಂತ ಕೇಳ್ದಲ್ವಾ, ಇಲ್ಲೇ ಕುಂತವ್ರೆ ಎಲ್ಲ ಜನ ಸಾಕ್ಷಿಯಾಗಿ.
ನಾನ್ ಕೇಳಿದ್ದು ಹಾಡು ಹೇಳಿಸ್ಕೊಳ್ಳೋದಿಕ್ಕೆ ರೆಡಿ ಆಗಿದ್ದೀನಿ, ನೀನು ಹಾಡು ಕಲ್ಸೋದಿಕ್ಕೆ ರೆಡಿ ಆಗಿದೀಯಾ ಅಂತ ಕೇಳಿದ್ದು.
ಅಯ್ಯೋ
ನೀನೇನ್ ಅನ್ಕಂಡೆ?
ನಾನೇನೇನೋ ಸುಂದರವಾದ ರಾತ್ರಿ ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ.
ಆ ಅದೇ ಅದೇನೋ ಅಂತ ಇಸ್ಕೋಗಲ್ಲಿ ಹೋಗು.
ಆ
ತಲೆಗೆ ಸ್ನಾನ ಮಾಡಿ ಎಷ್ಟು ದಿನ ಆಯ್ತು ನೀನು? ಶಾಂಪು ತಂದು ಕೊಡ್ತಾವನವಯ್ಯ?
ನೋಡ್ತೇನೆ, ಅಭಿಮಾನ ಅಭಿಮಾನ ಅದು.
ಆ ಅದು ಶಾಂಪು ತಂದು ಕೊಟ್ಟಾರ ಸದ್ಯ ಸೋಪ್ ತಂದು ಕೊಡ್ಲಿಲ್ಲ ನಿನಗೆ.
ನೋಡ್ತೇನೆ, ನಾನು ಈ ಏನೇನೇನೇನೋ ಯೋಚನೆ ಮಾಡ್ಬಿಟ್ಟಿದ್ದೆ.
ಆ ಆ ನೋಡ್ಬಿಟ್ಟೇನೋ ಸಂಜೆ ಕರ್ಕೊಂಡು ಹೊಂಟೋಗುಮ್ಮ ಅಂತ. ಆ ಅದೆಲ್ಲ ಆಗದಿರೋ ಮಾತು.
ನೀನು ಹಾಡ್ ಕಲ್ತ್ಕೊತೀನಿ ಅಂದ್ರೆ ನಾನು ಕಲ್ತ್ಕೊಡಕ್ಕೆ ರೆಡಿ ಅವನೇ.
ಅದಕ್ಕೆ ಅದಕ್ಕೇನೆ ಬಂದಿರೋದು ಹೇಳು.
ನೋಡು ಚೆನ್ನೆ, ನಾನು ಹಾಡು ಕೋಲ್ಸ್ಕೊಡಕ್ಕೆ ರೆಡಿ ಅವನೇ.
ಆ ಹಾ
ಇವತ್ತಿನ ಹಿಂದಿನ ಕಾಲಕ್ಕೂ ಇವತ್ತಿನ ಕಾಲಕ್ಕೂ ಬಹಳ ಬದಲಾವಣೆ ಆಗ್ಬಿಡೋದು ನೋಡು ಚೆನ್ನೆ.
ಹ್ಮ್ ಹ್ಮ್ ಏನಪ್ಪ ಅಂತ ಬದಲಾವಣೆ ಆಗಿರೋದು?
ನೋಡು ಚೆನ್ನೆ, ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಜಡೆ ಅಂದ್ರೆ ನಾಗರಾವು ಎಡೆ ಎತ್ಕಾಡ್ತಿತ್ತಲ್ಲ ಹಂಗ್ ಕಾಣಿಸೋದು.
ಹಾ ಹಾ ಹ್ಮ್ ಹಾ ಹ್ಮ್
ಇವತ್ತು ಅವೇ ಅದು ಎಲ್ಲಿ ಬ್ಯೂಟಿ ಪಾರ್ಲರ್ ಅಂತ ಬ್ಯೂಟಿ ಪಾರ್ಲರ್ಗೆ ಅಂತ ಹೋಯ್ತವೆ, ಆ ಜುಟ್ಟ ಕಟ್ ಮಾಡಿಸ್ಕೊಂಡು ಗಂಡು ಮಕ್ಕಳು ಬಟ್ಟೆ ಹಾಕೊಂಡು ಬೀದಿಲೆಲ್ಲ ಹೋಯ್ತಿರ್ತವೆ.
ಹಾ
ಹೋಯ್ತಾ ಇರೋದು ಹೆಣ್ಣ ಗಂಡ ಒಂದು ಅರ್ಥ ಆಗುದಿಲ್ವಲ್ಲ ಚೆನ್ನೆ.
ಆಹಾಹಾಹಾ, ಹೆಣ್ಮಕ್ಳು ಕೂದಲು ಬಗ್ಗೆ ಮಾತಾಡ್ತೀಯಲ್ಲ ನೀನೆಲ್ಲ, ಇಲಿ ಕೌರ್ದಂಗೆ ಕಟ್ ಮಾಡಿಸ್ಕೊ ಬಂದಿದ್ಯಾ ಇಲ್ಲಿ? ಆ ನೀನು ಹೆಣ್ಣಿನ ಬಗ್ಗೆ ಮಾತಾಡ್ತಾ ಇದೀಯ ಲೋ. ಅಲ್ಲ ಕಣೋ, ಅಂದವಾಗಿ ಕಟಿಂಗ್ ಮಾಡಿಸ್ಕೊಂಡು ಓಡಾಡೋದನ್ನ ಬಿಟ್ಬಿಟ್ಟು ಅದೇನೋ ಪ್ಯಾಷನ್ ಅಂತ ಅಂದ್ಬಿಟ್ಟು Uppi cutting, K G F cutting ಅಂತ ಅಂದ್ಬಿಟ್ಟು ಇಷ್ಟಿಷ್ಟು ಉದ್ದ ಕೂದಲನ್ನ ಬಿಟ್ಕೊಂಡು ಹುಚ್ಚರು ಓಡಾಡ್ದಂಗೆ ಓಡಾಡ್ತೀರಲ್ಲ, ನಿಮಗೇನು ಹೇಳ್ಬೇಕು ಅಂತ.
ಏ ಚೆನ್ನೆ, ನೀ
ಕೈ ಕೈ ತೋರ್ಸ್.
ಓ ಕೈಯಾಗ ಮಾಡಿ ನಮ್ಮ ಹೆಣ್ಣಿಗೆ ಬಾಯಿ ಮೈ ಮುಟ್ಟ ಮಾತಾಡ್ಸ್ತೇನೆ ಚೆನ್ನೆ. ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಅಂದ್ರೆ ಮೈ ತುಂಬಾ ಸೀರೆ ಉಟ್ಕೊಂಡು, ಹಣೆ ತುಂಬಾ ಕುಂಕುಮ ಇಟ್ಕೊಂಡು, ಕೈ ತುಂಬಾ ಬಳೆ ಹಾಕೊಂಡು ಆ ಮಹಾಲಕ್ಷ್ಮಿ ಕಂಡಂಗ್ ಕಾಣೋರು.
ಹ್ಮ್ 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 ಹಾ
ಇವತ್ತು ಇದಿರೋ ನಮ್ ತಾಯಿದಿರೋ
ಯಾಕೋ?
ಆ ಸೀರಿಯಸ್ ಸೈಡಿ ಬಿಸಾಕ್ಬಿಟ್ಟು ಆ ನೈಟಿಯ ಸಿಕ್ಕಿಸ್ಕೊಂಡು ನೈಟಿ ಮೇಲೆ ಒಂದು ವೇಲ್ ಬೇರೆ ಅದಾಕಂದು ಆ ನನ್ನ ತಮ್ಮ ಕಳಕನ ಹೊಲಕ್ಕೆ ಬೆದ್ರುಗೊಂಬೆ ಕಟ್ತಿಂದ ಹಂಗ್ ಕಾಣ್ತೀರಿ.
ಹಾ ಲೇ ಚೆಲ್ವಾ, ಯಾವ್ದ್ರ ಬಗ್ಗೆ ಬೇಕಾದ್ರೂ ಮಾತಾಡು, ಆದ್ರೆ ಹೆಣ್ಮಕ್ಳು ನೈಟಿ ಬಗ್ಗೆ ಮಾತ್ರ ಮಾತಾಡ್ಬೇಡ.
ಆ ನಾನೇ ಆ ಯಾಕ್
ಲೇ, ಸರ್ಕಾರ ನಡೀತ ನಡೀತಾ ಇರೋದು ಎರಡರಿಂದನೇ, ಒಂದು ನೈಂಟಿಯಿಂದ, ಒಂದು ನೈಟಿಯಿಂದ.
ಆ
ಲ ನೈಟಿ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡ್ತೀಯಲ್ಲ ನೀವು.
ಆ ಆ
ಪಂಚೆ ಏನು ಕಟ್ಕೋತೀರಾ? ಅದೇ ಲುಂಗಿ ಏನು ಕಟ್ಕೋತೀರಾ?
ಸ್ವಲ್ಪ ಕಂಫರ್ಟ್ ಆಗಿ ಫ್ರೀಯಾಗಿ ಗಾಳಿ ಆಡ್ಲಿ ಅಂತ.
ನಾವು ಅಷ್ಟೇ ಕಲ, ಗಾಳಿ ಆಡ್ಲಿ ಅಂತಾನೆ ನೈಟಿ ಹಾಕೊಳ್ಳೋದು. ಹಿಂದಿನ ಕಾಲದಲ್ಲಿ ಗಂಡಸರು ಹೆಂಡತಿ ಮಕ್ಳನ್ನ ಮನೇಲಿ ಕೂರ್ಸಿ ಅವರು ದುಡ್ದು ತಂದು ಹಾಕ್ತಾ ಇದ್ರು. ಆದ್ರೆ ಈಗ ಹೆಂಡತಿನ ದುಡಿಯೋದಕ್ಕೆ ಕಳ್ಸಿ ಇವರು ಮನೇಲಿ ಅಡಿಗೆ ಮಾಡ್ತಾ ಕೂತ್ಕೋತಾರೆ. ಅದೇ ಹೆಂಡತಿ ಆಫೀಸಿಂದ ಬರತ್ತಡ, ಲೇ ಹತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡು ಅಂತ ಜೊಲ್ ಸುರ್ಸ್ಕೊಂಡು ಹೆಂಡತಿ ತರ ದುಡ್ಡಿಗೆ ಕಾಯ್ಕೊಂಡು ಕೂತಿರ್ತೀರ.
ಏ ಚೆನ್ನೆ, ಏನ್ ಮಾತಾತ್ರ ಬರೀ ಗಂಡಸರಿಗೆ ಅಂಡರ್ ಎಸ್ಟಿಮೇಟೆಡ್ ಮಾತಾಡ್ತೀಯಲ್ಲ ನೀನು.
ಏನ ಓ ಎಂತ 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 ಮೆಟ್ಟು ಏನದು?
ನಾವೇ ಅಷ್ಟೊಂದು ಕಮ್ಮಿನಾ? ಅಂಡರ್ ಎಸ್ಟಿಮೇಟ್ ಅಂದ್ರೆ ನಮ್ನ ಕಲ್ಪಿಯ ಕಾಣ್ತೀಯಲ್ಲ ಅಂತ ಅರ್ಥ.
ಹಂಗ್ ಹಂಗ್ ಹಂಗೇಳು, ಕಳಪೆ ಅಂತ ಹೇಳು.
ಅಯ್ಯೋ ನಿಂಗೆ ಗೊತ್ತಿಲ್ಲ, ನಾಯ ಮಾಡಕ್ಕಾಗ ಓದ್ ಕಲ್ತ್ಕೋಬೇಕಾಯ್ತು ನೀನು.
ಹಾ ಹಾ ಓದ್ಕೋತಾರೆ ಓದ್ಕೋತಾರೆ.
ನೋಡ್ತೇನೆ, ಹಿಂದಿನ ಕಾಲದಲ್ಲಿ ಹೆಂಗೆ ಅಂದ್ರೆ ಅತ್ತೆ ಮಾವ ಗಂಡ ಅಂದ್ರೆ ದೇವ್ರು ಅಂತ ಪಾ ಪೂಜೆ ಮಾಡ್ಕತಿದ್ರು.
ಹಾ ಹ್ಮ್ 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 ಹ್ಮ್
ಇವತ್ತು ಇದಾರೆ ಅತ್ಯ ಕತ್ತೆ ಮಾಡಿ ಮಾವನ ಮೆತ್ತು ಮಾಡಿ ಆ ಗಂಡಾನು ಪ್ರಾಣಿ ಜುಟ್ಟಿ ಹಿಡ್ಕೊಂಡು ಸವಾರಿ ಮಾಡ್ತೀರಿ. ಅಷ್ಟೇ ಯಾಕೆ, ಈ ಸರ್ಕಾರಿ ಬಸ್ಸಲ್ಲಿ ಹೆಂಗಸ್ರಿಗೆ ಫ್ರೀ ಅಂದಿದೆ ತಡ. ಏನು ಕಂಕ್ಳಿಗೊಂದ್ ಬ್ಯಾನಿಟಿ ಬೇಕು, ಯಾರ ಕೈಲಿ ಒಂದು ಆಧಾರ್ ಕಾರ್ಡು, ಬಲ್ ಕೈಲೊಂದು ಮೊಬೈಲ್. ಎಲ್ಲಾರು ಕೇಳು, ನಮ್ಮ ಅಕ್ಕನ ಮನೆಗೆ ಹೋಯ್ತೀನಿ, ನಮ್ಮ ಅವನ ಮನೆಗೆ ಹೋಯ್ತೀನಿ, ಚಿಕ್ಕವನ ಮನೆಗೆ ಹೋಯ್ತೀನಿ ಅನ್ನೋದು. ಎಲ್ಲೆಲ್ಲಿಗೆ ಏನೇನು ಹೋಯ್ತಾವ್ರೆ ಅಂತ ಭಗವಂತ ಆ ಮಾದಪ್ಪನಿಗೆ ಗೊತ್ತು.
ಲೇ ಅಲ್ಲ ಕಣೋ, ಅದಕ್ಕಿಂತ ಮುಂಚೆ ಏನೋ ಒಂದ್ ಹೇಳ್ದಲ್ಲ, ಅತ್ತೆ ಮಾವನ್ನ ಮೆತ್ತಗ್ ಮಾಡಿ ಕೂರ್ಸಿರ್ತಾರ. ಲ ಬರ ಇಲ್ಲಿ.
ಹೇಳಪ್ಪ.
ಹುಟ್ಟದಾಗ್ಲಿಂದ ಅಪ್ಪ ಅವ್ವನ್ ಜೊತೆಲೇ ಇರ್ತೀರಾ, ನೀವೇ ತಾನೇ ಇರ್ತೀರಾ ನಿಮ್ಮ ಅಪ್ಪ ಅವ್ವನ್ ಜೊತೆಲಿ.
ಸರಿ, ನಿಜ.
ಬರೋ ಹೆಣ್ಮಕ್ಳನ್ನ ನಿಮ್ ಕಂಟ್ರೋಲಲ್ಲಿ ಇಟ್ಕೊಂಡು, ನೋಡವ್ವ ಇವರು ನಿಮ್ಮ ತಂದೆ ತಾಯಿ ಇದ್ದಂಗೆ, ನೀನ್ ಇವ್ರನ್ನ ಚೆನ್ನಾಗಿ ನೋಡ್ಕೊಂತ ನೀವು ಬುದ್ಧಿವಾದ ಹೇಳ್ಬೇಕು.
ಹಾ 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 ಹಾ
ಬುದ್ಧಿವಾದ ಹೇಳಿದ್ರೆ ಎಲ್ಲಿ ರಾತ್ರಿ ಹೊತ್ತು ಪಕ್ಕಕ್ಕೆ ಬರ್ದೇ ಹೋಯ್ತಾಳೋ ಅಂತ ಅನ್ಬಿಟ್ಟು ಅವಳು ಸೆರಗ ಹಿಡ್ಕೊಂಡು ಓಡಾಡ್ಬಿಟ್ಟು ನೀನು ಈಗ ಹೆಂಡ್ತಿರ್ಗೆ ಬೈದ್ರೆ ಆ ಬಿಟ್ಬಿಟ್ಟವ ನಿಮ್ಮನ್ನ.
ಹಾ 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 ಏ ಚೆನ್ನಿ, ಮದ್ವೆ ಮಾಡ್ಕ ಬರುದೇ ತಡ.
ಏನೋ ಆ
ಅತ್ತೆಗೋ ಮಾವನ್ಗುವೆ ಹೊರಕಾಕಿ ಎಲ್ಲಪ್ಪ ಅಂತ ಅಂದ್ಬಿಟ್ಟು ನೀವು ಅವ್ನು ಹಿಟ್ಟು ಮಾಡ್ಬೇಕಾಯ್ತದೆ ಅತ್ತೆ ಅಂದ್ಬಿಟ್ಟು ನೀವು ಹೊರಕ್ ಬರು ಹೆಂಗ್ಸು ನೀವು.
ಆ ಅದನ್ನೇ ಕಣೋ ನಾನು ಹೇಳ್ತಾ ಇರೋದು, ಬಂದೊಳ್ಳ ನೀವು ಸರಿಯಾಗಿ ಇಟ್ಕೋಬೇಕು. ಆ ಏ ಈಗ ನಿನ್ನ ಹತ್ರ ಮಾತ್ ಯಾಕೆ ಸುಮ್ನೆ ಲೊಡ ಲೊಡ ಅಂತ ಮಾತಾಡ್ತಾ ಇರ್ತೀಯ?
ನಾವಲ್ಲ.
ಈಗೇನು ನೀನ್ ಹಾಡು ಕಲಿಸ್ತೀಯ ಇಲ್ಲ ನಾನು ಹೋಗೋಣ?
ಲೇ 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 ಚೆನ್ನಿ, ನಿನ್ನಂತ ಫಿಗರು ಸುಂದರವಾದ ರಾತ್ರಿಲಿ ಬಂದು ಚೆಲುವಾ ಸುಂದರವಾಗಿದೆಯೇ ಆಡ್ ಕಳ್ಸ್ಕೊಡು ಆಡ್ ಕಳ್ಸ್ಕೊಡು ಅಂದ್ರೆ
ಸುಂದ್ರ ಸುಂದರವಾಗಿದೆಯಾ ಅಂತ ಏನು ಹೇಳಿಲ್ಲ, ಹಾಡು ಕಲ್ಸು ಅಂತ ಹೇಳಿದ್ದು ಮುದಾವಿ.
ಚೆಲುವ ಅಂತ ನಮ್ಮ ಅವ್ವ ಹೆಸರು ಕಟ್ಟಿದ್ರೆ ನನ್ನ ಮುಖ ನೋಡಿ ಸುಂದರ ಅಂತ.
ಅವಳಿಗೆ ಗೊತ್ತಿರ್ಲಿಲ್ಲ ಈ ಮುಸುಡಿ ಹಿಂಗಾಯ್ತದೆ ಅಂತ, ಅವಳಿಗೇನ್ ಗೊತ್ತಿತ್ತು ಏನೋ?
ಹ್ಮ್ ಚೆನ್ನಿ, ಈಗ ಹಾಡ ಹೇಳ್ಕೊಡ್ತೀನಿ, ಶುರು ಮಾಡ್ತೀನಿ, ನೀ ಶುರು ಮಾಡ್ಕೋ.
ಹಾ ಹ್ಮ್ ಅದೇನು ಹೇಳ್ಕೊಟ್ಟಿಯೋ ಅದೇನು ಕತಿಯೋ, ಶುರು ಹಚ್ಕಪ್ಪ, ಆಯ್ತು ಹೋಗ್ಲಿ.
ಶುರು ಮಾಡಿ ಹಾಡ್ತಾನೆ ಕೇಳ್ತೀನಿ ನಾನು.
ಹೇ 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 ಹೇ.